ಇಲ್ಲಿ ನೋಡಿ, ನಾನು ನಮ್ಮ ಅಮ್ಮನ ಒಡವೆನ ಅಲ್ಲಿ ಗಿರ್ವಿಗೆ ಇಟ್ಟಿದ್ದೆ, ಅದ್ರ ಚೀಟಿನೂ ಇಲ್ಲಿದೆ. ಸೇಟುಣ್ಣ ಹೇಳಿದ್ರು ನೀವು ಅದನ್ನ ತಗೊಂಡ್ ಹೋಗಿದ್ದೀರ ಅಂತ. ನನ್ನ ಒಡವೆ ನನಗೆ ಕೊಟ್ಬಿಟ್ರೆ ನಾನು ಹೊರಡ್ತೀನಿ.
ಅಪ್ಪ, ಇವಳು ಯಾರು ಅಂತ ಗೊತ್ತಾಯ್ತಾ? ನಮ್ಮ ವಿಕ್ರಮ್ ಇವಳು ಹಿಂದೆನೆ ಸುತ್ತಾಡ್ತಿರೋದು.
ಹ್ಮ್, ಗೊತ್ತುಂಟು. ಹುಡುಗಿ ಕೊಡ್ಲಿಕ್ಕಾಗುವುದಿಲ್ಲ.
ಯಾಕೆ ಯಾಕೆ ಕೊಡೋಕ್ಕಾಗಲ್ಲ?
ಯಾಕೆ ಅಂದ್ರೆ ನಿಂದು ಸೇಟು ವ್ಯವಹಾರ ಅದು. ನೀನು ಎಂತಾದ್ರೂ ಬೇಕಾದ್ರೆ ಅವನ ಹತ್ರ ಹೋಗಿ ಮಾತಾಡು.
ಮಾತಾಡ್ದೆ ನಾನು, ಅವರು ನಿಮ್ಮ ಹತ್ರ ಕಳ್ಸಿದ್ ನನ್ನನ್ನ. ಅಲ್ಲ, ಯಾಕಂದ್ರೆ ಒಡವೆನೆಲ್ಲ ತಗೊಂಡ್ ಬಂದಿದ್ ನೀವಂತೆ.
ಓಯ್, ಅವನು ನಮಗೆ ಹಣ ಕೊಡ್ಲಿಕ್ಕಿತ್ತು, ಅದಕ್ಕೆ ತಗೊಂಡು ಹೋಗ್ತಾ ಇರೋದು.
ನೋಡಿ, ಅದು ನಿಮ್ಮ ವಿಷಯ, ನೀವೇನಾದ್ರೂ ಮಾಡ್ಕೊಡಿ. ಆದ್ರೆ ಅದು ನನ್ನ ಅಮ್ಮನ ಒಡವೆ, ಅದನ್ನ ಕೊಟ್ಬಿಡಿ. ಅವರಿಗೆ ಅದ್ರ ಮೇಲೆ ತುಂಬಾ ಇಮೋಷನ್ಸ್ ಇದೆ.
ಆ ನನ್ನ ಮಗನ ಮೇಲೆ ಕೂಡ ನನಗೂ ಅದೇ ಎಮೋಷನ್ ಇದ್ದದ್ದು. ನೀನು ಅವನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತು ಹೋಗ ಮಾಡ್ಲಿಲ್ವ?
ನೋಡಿ, ಅದು ತುಂಬಾ ಹಳೆ ವಿಷಯ, ಅದು ಆಕ್ಚುಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಇವಾಗ ನಾನು ವಿಕ್ರಮ್ ಚೆನ್ನಾಗೇ ಇದ್ವಿ, ಬೇಕಾದ್ರೆ ವಿಕ್ರಮ್ನೇ ಕೇಳಿ.
ಅವನೆಂತ ಕೇಳೋದು? ಅವ ನಿನ್ನ ತಾಳಗೆ ಕುಣಿತಾನಲ್ಲ.
ಏ ಏನೇನೋ ಮಾತಾಡ್ಬೇಡಿ.
ಪಾಪ ನಡೀರಿ.
ಏಯ್!
ಏ ಅಣ್ಣ, ಎಂತ ಇದು ಸಡನ್ ಬ್ರೇಕು?
ವೇದಂಗೇನೋ ಆಯ್ತು ಅಂತ ಫೀಲ್ ಆಗ್ತಿದೆ.
ಹೇ, ವೇದಾಗ ಅಲ್ಲೇನೋ ಆದ್ರೆ ಇಲ್ಲಿ ನಿನಗೆ ಗೊತ್ತಾಗತ್ತಾ? ಇದು ಯಾವ ಥರ ಲವ್ವು? ಓ ಬಾಲ, ಇದು ಒಂಥರ ಟೆಲಿಪತಿ ಲವ್ ಕಣ ಇದು.
ಟೆಲಿಪತಿ ಲವ್ವಾ?
ಹಳೆ ಕಾಲದಲ್ಲಿ ಒಂದು ಪ್ರೇಮಿಗೆ ಏನಾದ್ರು ಆದ್ರೆ ಇನ್ನೊಂದು ಪ್ರೇಮಿಗೆ ಸೆನ್ಸ್ ಆಗ್ತಿತ್ತಂತೆ, ಒಂಥರ ದೈವಶಕ್ತಿ.
ಇದು ಅದೇ ತರ ಅಂತೀಯ?
ಹಾ, ನನಗೇನು ಹಾಗೆ ಅನಿಸ್ತಿದ್ಯಪ್ಪ. ಮೊನ್ನೆ ಅಣ್ಣ ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಂಗಿಂದನು ದೇವ್ರು ಇವ್ರ ಜೊತೆಗೇ ಇದೆ ಅಂತ ಅನಿಸ್ತಿದೆ. ಅದಕ್ಕೆ ಅಲ್ಲೇನಾದ್ರೂ ಆದ್ರೆ ಇಲ್ಲಿ ಸೆನ್ಸ್ ಆಗ್ತಿದೆ.
ಮುಗೀತಾ? ಮುಗೀತಾ ನಿನ್ ತಮಾಷೆ? ಅವಳಿಗೇನೋ ಆಗಿದೆ ಅಂತ ನನಗೆ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಿದೆ ಕಣ.
ಏ ಇದೆಲ್ಲ ಎಂತ ಇಲ್ಲ ಅಣ್ಣ, ಅದೆಲ್ಲ ನಿನ್ ಭ್ರಮೆ ಅಷ್ಟೇ. ನೋಡು, ಅವ್ರಿಗೇನು ಆಗಿರಲ್ಲ. ಹ್ಮ್, ಆ ಥರ ಏನಾರು ಆಗಿದೆ ಅಂತ ನಿನಗೆ ಅನ್ನಿಸ್ತಾ ಇದ್ರೆ ಒಂದು ಫೋನ್ ಮಾಡಿ ಮಾತಾಡೋರು.
ಅವಳೇನಾದ್ರೂ ಮನೇಲಿ ಇದ್ರೆ ಸುಮ್ಮನೆ ನನ್ನಿಂದ ಪ್ರಾಬ್ಲಮ್.
ಏ ಮತ್ತೇನ್ ಮಾಡೋಣ ಅಂತೀಯ?
ಅದೇ ಗೊತ್ತಾಗ್ತಿಲ್ಲ.
ಹಾ, ಹಾಗಿದ್ರೆ ಒಂದು ಕೆಲಸ ಮಾಡು, ಆ ದೇವ್ರ ಹತ್ರ ಬೇಡ್ಕೋ ವೇದ ಅವ್ರಿಗೆ ಏನು ಆಗದೆ ಇರಲಿ ಅಂತ.
ನನ್ನ ದೇವ್ರನ್ನ ನಂಬಲ್ಲ.
ನಿನಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ನಮಗೆ ಮೊನ್ನೆನೇ ಗೊತ್ತಾಯ್ತು. ಯಾಕಂದ್ರೆ ಯಾವತ್ತೂ ದೇವಸ್ಥಾನಕ್ಕೆ ಹೋಗ್ತಾ ಇರೋನು ಹೊಸ ಬಟ್ಟೆ ಹಾಕೊಂಡು ಕುಂಕುಮ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಜನಗಳಿಗೆಲ್ಲ ಪ್ರಸಾದ ಬಡಿಸಿದ್ದೇನು, ಭಕ್ತಿಯಿಂದ ದೇವ್ರ ಜೊತೆ ಆಡಿದ್ದೇನು, ಇದರಿಂದನೇ ಗೊತ್ತಾಗಲ್ವಾ ನಿನಗೆ ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಅಂತ.
ನನಗೆ ನಾಚಿಕೆ ಆಗ್ತಿದೆ ಬಲ.
ಬಲ, ಸಿಕ್ಕಾಪಟ್ಟೆ ಸೆಕೆ ಹೊಡಿತೀವಿ, ಒಂದು ಜ್ಯೂಸ್ ತೊಗೊಂಬರ್ತೀನಿ.
ಹಾ, ಏ ಅದು ಜಾಕೆಟ್ ಹಾಕಿದೆಲ್ಲ ಅದಕ್ಕೆ ಹಂಗೆ ಅನ್ನಿಸ್ತಿದೆ, ಸುಮ್ಮನಿರ.
ಇರಲಿ, ಆದರೂ ತೊಗೊಂಬರ್ತೀನಿ. ಅಣ್ಣ ನಿಂಗೆ? ಅಣ್ಣ ಏನಣ್ಣ ಮೈ ಸುಡ್ತಾ ಇದೆ, ಜ್ವರನ? ಬಲ ನೋಡು ಜ್ವರ.
ಏ ಹ್ಞೂ ಕಣ ಅಣ್ಣ, ಎಂತ ಇಷ್ಟೊಂದು ಮೈಯೆಲ್ಲ ಸುಡ್ತಾ ಇದೆಯಲ್ಲ, ಬಾ ಅಲ್ಲಿ ಹಾಸ್ಪಿಟಲ್ ಇದೆಯಲ್ಲ ಅದ್ರ ಪಕ್ಕನೇ ಬಾರಿದೆ, ಅಲ್ಲಿ ಎರಡು ಚಿಲ್ಡ್ ಬಿಯರ್ ಹೊಡೆದ್ರೆ ಬಾಡಿ ಎಲ್ಲ ಕೋಲ್ಡ್ ಆಗಿ ಜ್ವರ ಎಲ್ಲ ಕಡಿಮೆ ಆಗುತ್ತೆ.
ಬಲ, ಇದು ಆ ಜ್ವರ ಅಲ್ಲ ಕಣೋ, ಪ್ರೇಮ ಜ್ವರ.
ಓಹೋ, ನೀನ್ ಹೇಳ್ತಾ ಇರೋದು ಅಣ್ಣ ವೇದ ಅದಕ್ಕೆ ಬಗ್ಗೆ ಯೋಚನೆ ಮಾಡಿ ಮಾಡಿನೇ ಈ ತರ ಜ್ವರ ಬಂದಿದೆ ಅಂತನಾ?
ಹಾ
ನೀವಿಬ್ಬರು ಸುಮ್ಮನೆ ಹೋಗಿಲ್ಲ ಅಂದ್ರೆ ನಿಮಗೆ ಜ್ವರ ಬರೆಸ್ಬಿಡ್ತೀನಿ.
ನಾವೇಗಣ ಸುಮ್ಮನಿರೋದು ಅಲ್ಲ, ನೀನ್ ಈ ಥರ ಸುಮ್ಮನಿದ್ರೆ ನಮಗೆ ಕೈ ಕಾಲೇ ಆಡಲ್ಲ. ನೀನು ಒಂದು ಫೋನ್ ಮಾಡಿ ನೋಡು ಏನಾಗಿದೆ ಅಂತ ನಿನಗೆ ಗೊತ್ತಾಗುತ್ತೆ.
ಫೋನ್ ಮಾಡಿ ಕೇಳ್ದೆ ಕಣ.
ಫೋನ್ ಮಾಡ್ದ ಏನಂತ ಹೇಳಿದ್ರು?
ಏನನ್ನೋದು, ಫೋನ್ ರಿಸೀವ್ ಮಾಡಿದ್ಲು, ಆದರೆ ಪಕ್ಕ ಯಾರೋ ಇದ್ರು ಅನ್ಸುತ್ತೆ, ಅದಕ್ಕೆ ಸರಿಯಾಗಿ ಮಾತಾಡಲ್ಲ ನೋಡು.
ಓಹೋ, ಅದಕ್ಕೆ ಜ್ವರ ಬಂದಿರೋದಾ?
ಅಣ್ಣ, ಇವತ್ತೊಂದಿನ ವೇಟ್ ಮಾಡು, ನಾಳೆ ಹೇಗಿದ್ರು ನ್ಯೂ ಇಯರ್ ಇದೆಯಲ್ಲ, ಒಂದು ಒಳ್ಳೆ ಗಿಫ್ಟ್ ತೊಗೊಳ್ಳೋಣ. ಅದನ್ನೇ ಕೊಡೋ ನೆಪದಲ್ಲಿ ಹೋಗಿ ನೋಡ್ಕೊಂಬಂದ್ರಾಯ್ತು.
ನಾಳೆ ನ್ಯೂ ಇಯರಾ?
ಹಾ.
ಹಾಗಾದ್ರೆ ಏನಾದರೂ ಒಂದು ಗಿಫ್ಟ್ ಕೊಡ್ಬೇಕಲ್ಲ.
ಏ ಕೊಡ್ಲೇಬೇಕು ಕೊಡ್ಲೇಬೇಕು. ಮತ್ತೆ ಏನ್ ಕೊಡ್ತೀಯಾ?
ಅದೇ ಗೊತ್ತಾಗ್ತಿಲ್ಲ ಮುನ್ನ.
ಹ್ಮ್ ಅಣ್ಣ, ಒಂದು ಕೆಲಸ ಮಾಡೋಣ, ಹೇಗಿದ್ರು ನ್ಯೂ ಇಯರು ಒಳ್ಳೆ ಪಾರ್ಟಿ ಮಾಡೋಣ, ಬೆಳಿಗ್ಗೆ ಎದ್ದು ಏನ್ ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡೋಣ.
ನಾಳೆವರೆಗೂ ವೇಟ್ ಮಾಡ್ಬೇಕಾ?
ಹ್ಞೂ ಅಣ್ಣ, ಕಾಯ್ಲೇಬೇಕು. ಅದಕ್ಕೆ ಫಸ್ಟ್ ಟೈಮ್ ಗಿಫ್ಟ್ ಕೊಡ್ತಾ ಇರೋದು. ಏನು ಚಿಕ್ಕ ಗಿಫ್ಟ್ ಕೊಡೋಕ್ಕಾಗತ್ತಾ? ದೊಡ್ಡದಾಗಿರೋದು ಕೊಡ್ಬೇಕು. ಅದಕ್ಕೆ ಅದು ನೋಡಿದ ತಕ್ಷಣ ಹಂಗೆ ಕಳೆದೋಗ್ಬೇಕು, ಇಂಪ್ರೆಸ್ ಆಗ್ಬಿಡ್ಬೇಕು.
ಪಕ್ಕ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಹಲೋ ಬೇತಾಳ, ಎಲ್ಲಿದ್ಯಾ? ಆರಾಮಾಗಿದ್ಯಾ ತಾನೆ? ಏನು ಪ್ರಾಬ್ಲಮ್ ಇಲ್ಲ ತಾನೆ? ಅದೇ ಬೇತಾಳ, ನಿನ್ನ ವಾಯ್ಸಲ್ಲಿ ಏನೋ ಒಂಥರ ಟೆನ್ಷನ್ ಇರೋ ಥರ ಕೇಳಿಸ್ತಾ ಇದೆ.
ಅವ್ರ ಬಗ್ಗೆ ಇನ್ನ ಎಕ್ಸ್ಟ್ರಾ ಮಾತಾಡಿದ್ರು ನಿನ್ ಪ್ರಾಣ ಪಕ್ಷಿ ಹಾರೋದು. ಈ ವೇದನ್ಗೆ ಕಾವಲ್ಗಾರ ಯಾವತ್ತಿದ್ರು ಕ್ರಮೆ. ನಿಮ್ಮ ಕೈಯಾರೆ ಕೇಕ್ನ ಕಟ್ ಮಾಡಿ ಎಲ್ರಿಗೂ ನ್ಯೂ ಇಯರ್ ಅಂತ ವಿಶ್ ಮಾಡಿ. ಮೇಡಮ್ ಒಂದು ನಿಮಿಷ, ಕೈಗೇನಾಯ್ತು?
ಏನೋ ಆಯ್ತು ಬಿಡು.
ಒಂದು ನಿಮಿಷ. ಹಾ, ಇವಾಗ ಕಟ್ ಮಾಡಿ.
ಲಿಖಿತ ಬಾ.
Ready, one two three.
ಅಮ್ಮ
ಕಂಗಳೇ ಬೆಳದಿಂಗಳೇ ನಿನ್ನಿಂದಲೇ ಹರಿಸಿದೆ ಆಗಸ ಮಳೆ.
ಸ್ನೇಹವೇ ಮೆಲ್ಲನೆ ಗಡಿಯನೆ ದಾಟಿದೆ, ಕಾಲವೇ ಇಬ್ಬರ ಸನಿಹಕ್ಕೆ ತಂದಿದೆ.
ಊಹೆಗೆ ನಿಲುಕದ ವಿಷಯವೇ ನಡೆದಿದೆ ಈ ಕ್ಷಣ ಅದ್ಭುತ ಅದ್ಭುತ.
ಕೈ.
ಮೇಡಮ್, ಅವರು ಕಾರ್ಮಿಕರು ತಾನೆ, ನಾನು ಕಾರ್ಮಿಕ ತಾನೆ. ಕಾರ್ಮಿಕರು ಅಂದ್ಮೇಲೆ ಎಲ್ಲರೂ ಒಂದೇ. ನೀವು ನನಗೂ ತಿನ್ನಿಸ್ಬೇಕಿಲ್ಲ ನಾನು.
ಸರಿ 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 ತಗೋ.
ಮೇಡಮ್, ನನ್ನ ನನ್ನ ಕಡೆಯಿಂದ ನಾನು ನ್ಯೂ ಇಯರ್ ವಿಶ್ ಮಾಡ್ತೇನೆ.
ಸರ್, ನೀವು ಹೇಳಿದಾಗೆ ಕೇಕ್ ಕಟಿಂಗು ಮಾಡಾಯ್ತು, ಅದಾದ್ಮೇಲೆ ಚಿಂಕಿ ಗಿಂಕಿ ಎಲ್ಲ ಹಾಕಾಯ್ತು. ಇನ್ನೇನ್ ಮಾಡ್ಬೇಕು ಅಂತಿದ್ದೀರಾ? ಡೆಲಿವರಿಗೆ ಹೋಗಲ್ವಾ?
ಹೋಗ್ತೀನಿ ಮೇಡಮ್, ಒನ್ ಮೋರ್ ಮಿನಿಟ್. ಹೊಸ ವರ್ಷಕ್ಕೆ ನನ್ನ ಕಡೆಯಿಂದ ಗಿಫ್ಟ್.
ಗಿಫ್ಟ್ ಎಲ್ಲ ನಾನು ಇಸ್ಕೊಳ್ಳಲ್ಲ.
ಇಸ್ಕೊಂಡಿಲ್ಲ ಅಂದ್ರೆ ಮತ್ತೆ ನಾನು ದಾಣಿಗೆ ಹೋಗ್ಬೇಕಾಗತ್ತೆ.
ಅಯ್ಯೋ ಏ, ನನಗೆ ಯಾಕೋ ಡೌಟ್ ಬರ್ತಿದೆ, ನೀನು ಇಷ್ಟೊಂದು ಫೋರ್ಸ್ ಮಾಡ್ತಿದ್ಯಾ ಅಂದ್ರೆ ಇದ್ರೊಳಗಡೆ ಬಾಂಬ್ ಗಿಮ್ ಇಲ್ಲ ತಾನೆ?
ತಗೊಳ್ಳಿ ಮೇಡಮ್. ಇದೇ ಇರ್ಲಿ ಮೇಡಮ್, ಓಪನ್ ಮಾಡ್ತೀವಿ, ಬ್ಲಾಸ್ಟ್ ಆಗಿ ಹೋಗ್ಲಿ, ಇಬ್ರು ಜೊತೆ ಹೋಗೋಣ. ಏನಿಲ್ಲ ಮೇಡಮ್, ಸುಮ್ಮನೆ ಓಪನ್ ಮಾಡಿ, ಓಪನ್ ಮಾಡಿ ಮೇಡಮ್.
ಇದೇನಿದು ಹಿಂಗಿದೆ?
ಅದಕ್ಕೆ ಕ್ಯಾರೆಕ್ಟರ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಇದು. ಅವ್ರು ಇದು ನೋಡಿದ ತಕ್ಷಣ ಗಟ್ಟಿಯಾಗಿ ನಿನ್ನ ತಪ್ಕೋತಾರೆ.
ಮೇಡಮ್, ಇದು ಹೊರಗಡೆಯಿಂದ ಸ್ಟ್ರಾಂಗ್, ಒಳಗಡೆಯಿಂದ ಸಾಫ್ಟ್, ನಿಮ್ಮ ಮನ್ಸಿನ ಥರ.
ಹಾಗಿದ್ರೆ ನಾನು ನೋಡಕ್ಕೆ ಮುಳ್ಳಿನ ಥರ ಇದ್ದೀನಾ?
ಬೇತಾಳ, ಏ ಬೇತಾಳ.
ಅಯ್ಯೋ, ಏನಿಂದ ನಾನು ಅಂಗಡಿಗೆ ಹೋಗು ಅಂತ ಹೇಳಿದ ತಾನೆ, ಯಾಕೆ ಪದೇ ಪದೇ ನಾನು ಹಿಂದೆ ಬರ್ತಿದ್ಯಾ?
ನೋಡು, ಆ ಪೊಲೀಸ್ ಹೇಳ್ತಿರೋ ಬರೀ ಸುಳ್ಳು. ನಾನಾಗ್ಲಿ ನಮ್ಮ ಕಡೆಯವರಾಗ್ಲಿ ಅವನು ಹೊಡೆದಿಲ್ಲ.
ನೋಡು, ನೀನು ಹೊಡೆದಿಲ್ಲ ಅನ್ನೋದನ್ನ ನಾನು ನಂಬ್ತೀನಿ, ಆದ್ರೆ ನಿನ್ ಪಪ್ಪ ಅಣ್ಣ ಇದಾರಲ್ಲ, ಹೊಡೆದಿಲ್ಲ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಅದು ಅಷ್ಟಕ್ಕೂ ಸುಮ್ ಸುಮ್ಮನೆ ಯಾಕೆ ಸುಳ್ಳು ಹೇಳ್ತಾರೆ ವಿಶ್ವಾಸ್ ಸರ್?
ಆ ಕಾಕಿ ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದು. ಏನ್ ಗೊತ್ತಾ, ಅವನ ಉದ್ದೇಶ ಬೇರೆನೇ ಇದೆ. ಒಟ್ನಲ್ಲಿ ನನ್ನ ನಿನ್ನ ಕಣ್ ಮುಂದೆ ಕೆಟ್ಟ ನನ್ನಾಗ ಮಾಡ್ಬೇಕಷ್ಟೇ.
ವಿಕ್ರಮ್ ನೋಡು, ನಾನು ಪದೇ ಪದೇ ಹೇಳ್ತಾ ಇದೀನಿ ಕಣೋ, ನಂಗೆ ನಿನ್ ಮೇಲೆ ಪೂರ ನಂಬಿಕೆ ಇದೆ. ಆದ್ರೆ ನಿಮ್ ಪಪ್ಪ ಅಣ್ಣ ಇದಾರೆ. ಸಾರಿ, ಆದ್ರೆ ನಿನ್ನೆ ನಡೆದ ಘಟನೆಯಲ್ಲಿ ಗೊತ್ತಾಗುತ್ತೆ ಅವ್ರಿಗೆ ಎಂಥವ್ರು ಅಂತ.
ಯಾಕೆ, ಏನ್ ಮಾಡಿದ್ರು?
ನಾನು ನಮ್ಮ ಅಮ್ಮ ನಡುವೆ ಅಲ್ಲಿ ಗಿರ್ವೆಗೆ ಇಟ್ಟಿದ್ದೆ, ಅದ್ರ ಚೀಟಿನೂ ಇಲ್ಲಿದೆ. ಸೇಟಣ್ಣ ಹೇಳಿದ್ರು ನೀವು ಅದನ್ನ ತಗೊಂಡ್ ಹೋಗಿದ್ದೀರ ಅಂತ. ನನ್ನ ಒಡವೆ ನನಗೆ ಕೊಟ್ಬಿಟ್ರೆ ನಾನು ಹೊಡ್ತೀನಿ.
ಕೊಡ್ಲಿಕ್ಕಾಗುವುದಿಲ್ಲ.
ಯಾಕೆ ಯಾಕೆ ಕೊಡೋಕ್ಕಾಗಲ್ಲ?
ಯಾಕೆ ಅಂದ್ರೆ ನಿಂದು ಸೇಟು ವ್ಯವಹಾರ ಅದು. ನೀನು ಎಂತಾದ್ರೂ ಬೇಕಾದ್ರೆ ಅವನ ಹತ್ರ ಹೋಗಿ ಮಾತಾಡು.
ಇವಾಗ ನಾನು ವಿಕ್ರಮ್ ಚೆನ್ನಾಗಿ ಇದ್ವಿ, ಬೇಕಾದ್ರೆ ವಿಕ್ರಮ್ನೇ ಕೇಳಿ.
ಅವನೆಂತ ಕೇಳೋದು? ಅವ ನಿನ್ನ ತಾಳಗೆ ಕುಣಿತಾನಲ್ಲ.
ಏ, ಏನು ಮಾತಾಡ್ಬೇಡಿ.
ಎಲ್ಲ ಆದ್ಮೇಲೆ ನಾನೇನು ಹೇಳಿದ್ರು ನಿನ್ ನಂಬಿಕೆ ಬರಲ್ಲ. ಸರಿ ಬಾ ಹೋಗೋಣ.
ಎಲ್ಲಿಗೆ?
ನಮ್ಮ ಅಡ್ಡಕ್ಕೆ. ನಮ್ಮ ಅಣ್ಣನ್ನ ಅಪ್ಪನ ಭೇಟಿ ಮಾಡಿಸಿ ಆ ಒಡವೆ ಬಿಡಿಸ್ಕೊಡ್ತೀನಿ ಬಾ.
ಬೇಡ ವಿಕ್ರಮ್, ಒಂದಕ್ಕೆ ಎರಡಾಗುತ್ತೆ ವಿಕ್ರಮ್, ಬೇಡ ಬೇಡ.
ಈ ಸರಿ ನಿನ್ ಜೊತೆ ನಾನಿದ್ದೀನಿ, ಅದೇನು ಆಗಲ್ಲ. ಒಡವೆನ ನಾನು ಕೊಡ್ಸೇ ಕೊಡಿಸ್ತೀನಿ ಬಾ.
ಸರಿ, ಆದ್ರೆ ಇವಾಗ್ಲೇ ಹೇಳ್ತಾ ಇದೀನಿ, ನನ್ ಪುಕ್ಸಟಗೆಲ್ಲ ಏನ್ ಬೇಡ. ಅದು ನನ್ನ ಪಪ್ಪ ಗಿರ್ವಿಗೆ ಇಡ್ಬೇಕಾದ್ರೆ ಏನ್ ಹಣ ಕೊಟ್ಟಿದ್ರು ಅದೇ ಹಣ ನಾನು ಕೊಡ್ತೀನಿ, ನನ್ನ ಒಡವೆ ವಾಪಸ್ ಕೊಡೋಕೆ.
ಸರಿ ತಾಯಿ ಬಾ.
ವಿಕ್ರಮ್, ಏನ್ ಮಾಡ್ತಿದ್ಯಾ ನೀನು?
ಮಡ್ಡು ನಿನ್ ಮೇಲೆ ಹಾರುತ್ತೆ ಅಂತ ಹೇಳ್ಕೊಂಡೆ, ನನ್ನ ಮೇಲೆ ಹಾರು.
ಇದು ಗಾಬ್ರಿಗೆ ನಾನು ಬೇರೆ. Sorry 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 sorry. Towel ಇದೆಯಾ?
ಅಭ್ಯಾಸ ಇಲ್ಲ.
ನೀನು ನಾನೇ ಇನ್ನು ನಾನು ನೀನೇ, ನನ್ನ ಎದೆಯ ದೇವತೆಯು ನೀನೇ.
ಆದಿ ನೀನೇ, ಇನ್ನು ಅಂತ್ಯ ನೀನೇ, ಪ್ರೀತಿಯನ್ನೇ ಕಾಣುವುದು ಕಣ್ಣೇ.
ನನ್ನ ಕಣ್ಣ ಕನಸಿನಲೇ ಕಂಡೆ ನಿನ್ನ ರೂಪವನೇ.
ನನ್ನ ಜೊತೆಗೆ ನೀನಿರಲು ಕಣ್ಣ ನೀನ ಕಾಣೆ.
ಏನೇ ಬರಲಿ ಕೈಯ ಬಿಡದೆ ನಿನ್ನ ಜೊತೆ ಬಾಳುವೆ.
ನನಗೆ ಒಡವೆಗಳು ಸಿಗ್ತೆ ನಾನಿಲ್ಲಿಂದ ಹೊರಡೋದಿಲ್ಲ ಸರ್.
ಈಗೆಂತ ನಿನಗೆ ಒಡವೆ ಬೇಕಾ? ಮಾರ್ಕೆಟಲ್ಲಿ ಎಂಥ ಬೆಲೆ ಉಂಟು ಆ ಬೆಲೆ ಕೊಟ್ಟು ಒಡವೆ ತೊಗೊಂಡೋಗು.
ಸರ್, ಏನು ಮಾತಾಡ್ತಿದ್ದೀರಾ ನೀವು? ನಾವು ಒಡವೆನ ಗಿರವಿಗಿಟ್ಟಾಗ ಅವ್ರು ನಮಗೆ ಅರ್ಧದಷ್ಟು ಹಣ ಕೊಟ್ಟಿದ್ದಾರೆ, ಫುಲ್ ಏನು ಕೊಟ್ಟಿಲ್ಲ.
ಅದು ನಮ್ಮ ಪ್ರಾಬ್ಲಮ್ ಅಲ್ಲ. ಸೇಟು ಹತ್ರ ಅರ್ಧ ಹಣ ತೊಗೊಂಡು ಒಡವೆ ಇಟ್ಟದ್ದು ನೀವು, ಅದು ನಿಮ್ಮ ಪ್ರಾಬ್ಲಮ್. ಈಗ ಈ ಸೊತ್ತು ನಮ್ಮದು. ಒಂದು ಕೆಲಸ ಮಾಡು, ಪೂರ್ತಿ ಹಣ ಕೊಡು, ಒಡವೆ ತೊಗೊಂಡು ಹೋಗು.
ಏ ವೀರ, ತುಂಬ ಅತಿಯಾಗಿ ಮಾತಾಡ್ತಿದೀಯ, ಇದು ಅನ್ಯಾಯ ಕಣ.
ಎಂಥದ ಅನ್ಯಾಯ? ನ್ಯಾಯನೇ ಹೇಳ್ತಿದ್ದಾನೆ ಅವ. ನಾವು ಶೆಟ್ಟರಿಗೆ ಲೆಕ್ಕ ಕೊಡಬೇಕೋ ಇಲ್ಲವೋ?
ಅಲ್ಲ, ಒಂದು ಹೆಣ್ಣು ಹುಡುಗಿ ನೋವಲ್ಲಿ ಮಾತಾಡ್ತಿದ್ರೆ ಏನೇನೋ ಮಾತಾಡಿ ಮಜಾ ತಗೊಳ್ತಾ ಇದ್ದೀರಾ ನೋಡಿ. ಬಡವ್ರಿಗೆ ಅನ್ಯಾಯ ಮಾಡಿದ್ರೆ ಯಾರಿಗೂ ಒಳ್ಳೇದಾಗಲ್ಲ ಹೇಳ್ತಾ ಇದ್ದೀನಿ.
ಶ್ವೇತವ್ರೆ, ನಾನು ಮಾತಾಡ್
ಬೇಡ ವಿಕ್ರಮ್, ನೀವೇನೇ ಮಾತಾಡಿದ್ರು ಇವ್ರ ಮನ್ಸುಗಳು ಮಾತ್ರ ಕರ್ಗೋದಿಲ್ಲ. ಮೃಗಗಳು ನೀವು. ಇವಾಗೇನು ನಿಮಗೆ ಹಣ ತಾನೇ ಬೇಕಾಗಿದೆ, ನಾನು ಹೋಗಿ ತಗೊಂಡ್ ಬರ್ತೀನಿ.
ಓಯ್, ಅಪ್ಪ ಮಕ್ಕಳ ಮಧ್ಯೆ ಮತ್ತೆ ದ್ವೇಷ ಹುಟ್ಟುವ ಹಾಗೆ ಮಾಡಬೇಡ.
ಏನ್ ಮಾತಾಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗಲ್ಲ.
ಬೇತಾಳ, ಏ ಬೇತಾಳ, ಯಾಕೆ ಆತುರ ಪಟ್ಟೆ? ಸ್ವಲ್ಪ ಸಮಾಧಾನದಿಂದ ಇರ್ಬೇಕಿತ್ತಾನೆ, ನಾನೇನಾದರೂ ಮಾಡ್ತಿದ್ದೆ.
ನಾನು ಸಮಾಧಾನವಾಗಿ ಮಾತಾಡೋ ನಡ್ಕೊಂಡ್ರೆ ಅವರು ಅಲ್ಲಿ ಒಂದು ಹುಡುಗಿ ಜೊತೆ ಹೇಗೆ ಮಾತಾಡ್ಬೇಕಂತ ಗೊತ್ತಾಗಲ್ವ ಅವ್ರಿಗೆ?
ನನಗೆ ಗೊತ್ತು ಅವ್ರು ತಪ್ಪಿದೆ ಅಂತ. ಅದೇ ನೋಡಿ ಬೇತಾಳ, ಕೆಲವೊಂದು ಸಿಚುವೇಶನಲ್ಲಿ ನಾವೇ ಕೈ ಕಟ್ಕೊಂಡು ಇರ್ಬೇಕಾಗುತ್ತೆ.
ವಿಕ್ರಮ್, ನಾನು ನಿನ್ ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ಒಂಚೂರು ಮಾನವೀಯತೆನೇ ಇಲ್ಲದೆ ನಡ್ಕೊಂಡ್ರಲ್ಲ ನಿಮ್ಮ ಪಪ್ಪ ಅಣ್ಣ, ಅವ್ರ ತಪ್ಪು ಅಂತ ಹೇಳ್ತಿರೋದು.
ಸರಿ, ಇವಾಗ ದುಡ್ಡು ಅರೇಂಜ್ಮೆಂಟ್ ಹೇಗೆ ಮಾಡ್ತೀಯಾ? ನಾನು ಕೊಡ್ತೀನಿ ತಗೋ.
ನಿನಗೆ ನಾನೇನು ಅಂತ ಗೊತ್ತಿದೆ ತಾನೆ? ಎಷ್ಟೇ ಕಷ್ಟ ಬಂದರೂ ನಾನು ಯಾರ ಮುಂದೆನೂ ಕೈ ಚಾಚಲ್ಲ, ನಾನು ಒಬ್ಳೇ ಸಾಲ್ವ್ ಮಾಡ್ತೀನಿ.
ಸಾಲ ಆದರೂ ಅನ್ಕೋ.
ಬೇಡ, ಇವಾಗ ಆಲ್ರೆಡಿ ನೀನು ಮಾಡಿರೋ ಸಹಾಯದ ಋಣ ಬೆಟ್ಟದಷ್ಟಿದೆ, ಇನ್ನೂ ನೀನು ಸಹಾಯ ಮಾಡೋದು ನನ್ಗೆ ಇಷ್ಟ ಆಗಲ್ಲ.
ಅದು ಅಲ್ಲದೆ ನೀನು ಸಹಾಯ ಮಾಡ್ತಿರೋದೇನಾದ್ರೂ ನಿಮ್ಮ ಪಪ್ಪಂಗೂ ಅಣ್ಣಂಗೂ ಗೊತ್ತಾದ್ರೆ ನಿನಗೆ ಕಷ್ಟ ಆಗೋದು.
ಹಾಗೆಲ್ಲ ಬೇತಾಳ.
ಬೇಡ. ಆ್ಯಕ್ಚುಲಿ ಅಂಗಡಿಗೆ ಒಂದಿಷ್ಟು ಐಟಮ್ಸ್ ಹಾಕಿದ್ನಲ್ಲ, ಅದ್ರದ್ದು ಅಡ್ವಾನ್ಸ್ ಬಂದಿದೆ. ನಾನು ಅದನ್ನ ಮನೇಲಿ ಇಟ್ಟಿದ್ದೀನಿ, ನಾನು ಹೋಗಿ ಚೆಕ್ ಮಾಡ್ತೀನಿ ಎಷ್ಟಿದೆ ಅಂತ. ತಲೆ ಕೆಡ್ಸ್ಕೊಬೇಡ.
ಸಾರಿ ಬೇತಾಳ.
ನೀನೇನು ತಪ್ಪು ಮಾಡಿಲ್ಲಪ್ಪ, ಏನಕ್ಕೆ ಪದೇ ಪದೇ ಸಾರಿ ಕೇಳ್ತೀಯ? ಫಸ್ಟ್ ಅಂಗಡಿಗೆ ಹೋಗಿ ನೀನು.
ಹಾಯ್ ವೇದ ಅವ್ರೆ.
ವಿಶ್ವ ಸರ್, ನೀವೇನಿಲ್ಲಿ?
ಇವನ್ಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಅದಕ್ಕೆ ಬಂದ್ ಬಂದ್ ಸಾಯ್ತಾನೆ. ಬಂದೇ ತಾನೆ ವಾಪಸ್ ಹೋಗ್ತಾರೆ.
ಏಯ್, ನೀನು ಕೆಲ್ಸದಂತಾನೆ, ಕೆಲ್ಸದಂತರ ಇರಬೇಕು. ನನ್ನ ಏನಾದರೂ ಕೇಳ್ಕೋದ್ರೆ ಬೇರೆ ಥರ ನೋಡ್ಕೋಬೇಕಾಗತ್ತೆ.
Sir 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 please.
ವೇದ, ಇಷ್ಟಾದ್ಮೇಲೆ ಇವನ್ ಅಂಗಡಿಲಿದಾನ
ಅಮ್ಮ, ಅದು ವಿಕ್ರಮ್.
ನೋಡು. ಇವನು ಇನ್ ಮುಂದೆ ಅಂಗಡಿಲಿ ಇರಬಾರ್ದು. ಈ ಕೂಡ್ಲೆ ಕೆಲಸದಿಂದ ತೆಗೆದು ಹಾಕು.
ಕರೆಕ್ಟಮ್ಮ, ಇವನು ವೇದ ಅವ್ರಿಗೆ ಸಮಸ್ಯೆ ಕೊಡೋದಕ್ಕೆ ಹುಟ್ಟಿದಾನೆ ಅಂತ ಅನ್ಸುತ್ತೆ. ವೇದ ಅವ್ರೆ, ದಯವಿಟ್ಟು ಅಮ್ಮನ ಮಾತು ಕೇಳಿ ಅವನನ್ನ ಕೆಲ್ಸದಿಂದ ತೆಗ್ದಾಕಿ.
ಏಯ್
ನೋಡಿ ಅಮ್ಮ, ಇಲ್ಲೇ ಗೊತ್ತಾಗ್ತಿದ್ಯಲ್ಲ, ಒಬ್ಬ ಪೊಲೀಸ್ಗೆ ಬೆಲೆ ಕೊಡದೇ ಇರೋನು ಇನ್ನು ಸಾಮಾನ್ಯ ಮನುಷ್ಯರಿಗೆ ಅದೇಗ್ ಬೆಲೆ ಕೊಡ್ತಾನೆ ಇವನು?
ನೋಡಿಮ್ಮ, ಇದ್ದಲ್ಲಿ ನಂದು ಏನೂ ತಪ್ಪಿಲ್ಲ, ನಾನು ಬದಲಾಗಿದ್ದೀನಿ. ನೋಡಿ ಸ್ನೇಹಿತ ಕೆಲಸ ಮಾಡ್ತಿದ್ದೀನಿ. ಬೇಕು ಅಂದರೆ ವೇದಾಳ ಹತ್ರನೇ ಕೇಳಿ.
ಅಮ್ಮ, ನಂಬಿಡಿ ಇವನ್ನ, ಇವನು ಕಚ್ಚೋ ಹಾವು. ಇಲ್ಲಿ ವೇದ ಜೊತೆ ಜಗಳ ಆಡ್ಕೊಂಡು ನೀವು ಬಂದಾಗ ಒಳ್ಳೆ ಒಂಥರ ನಾಟಕ ಮಾಡೋದು. ನಿಮ್ಮ ಒಡವೆನ ಹೊತ್ಕೊಂಡೋಗಿ ತೊಂದರೆ ಕೊಟ್ಟಿದ್ದು ಇವನೇ. ಒಟ್ನಲ್ಲಿ ನೀವೆಲ್ಲ ಯಾರು ನೆಮ್ಮದಿಯಾಗಿರ್ಬಾರ್ದು.
ಹೌದಮ್ಮ, ನನ್ನ ಕಚ್ಚಾವು ಇನ್ನು ಮುತ್ಕೋರಾವು. ಇವನ್ ಮಾತನ್ನ ನಂಬಕ್ ಹೋಗ್ಬೇಡಿ. ನಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡ್ ಬಂದೇನೆ ಇವನು. ಒಳ್ಳೆಯವ್ರಿಗೆ ಒಳ್ಳೇದು ಮಾಡೋದು ಬಿಟ್ಟು ಎಲ್ಲರ ಹತ್ರ ದುಡ್ಡು ತಗೊಂಡು ಮಜಾ ಮಾಡ್ತಿದ್ದಾನೆ. ಇವನು ಒಳ್ಳೆ ಅಧಿಕಾರಿ ಅಲ್ಲ, ಭ್ರಷ್ಟ ಅಧಿಕಾರಿ.
ನೋಡು, ವಿಶ್ವ ಅವ್ರ ಬಗ್ಗೆ ನೀನು ಒಂದು ಮಾತಾಡ್ಕೂಡ್ದು. ಇವ್ರೇನು ಅಂತ ನಂಗೆ ಚೆನ್ನಾಗ್ ಗೊತ್ತು. ವೇದ, ಇವನ್ನ ಇಲ್ಲಿಂದ ಕಳ್ಸೋವರೆಗೂ ನಾನ್ ಇಲ್ಲಿಂದ ಕದಲಲ್ಲ.
ಅಮ್ಮ,